2020ರ ದೆಹಲಿ ಗಲಭೆ ದಿಢೀರನೆ ನಡೆದಂತ ಒಂದು ಕೋಮು ಘರ್ಷಣೆಯಾಗಿತ್ತ ಅಥವಾ ರಾಜಕೀಯ ಬೆಂಬಲದೊಂದಿಗೆ ನಡೆಸಲಾದಂತ ಪೂರ್ವಯೋಜಿತ ಹತ್ಯಾಕಾಂಡ ಆಗಿತ್ತ? ಕೇಂದ್ರ ಗೃಹ ಸಚಿವಾಲಯದ ಅಡಿಯಲ್ಲಿ ಬರುವಂತಹ ದೆಹಲಿ ಪೊಲೀಸರು 4 ದಿನಗಳ ಕಾಲ ಹಿಂಸಾಚಾರ ನಡೆದಾಗ ಯಾಕೆ ನಿಷ್ಕ್ರಿಯರಾಗಿದ್ರು ಅಥವಾ ತಾವು ಕೈ ಜೋಡಿಸಿದ್ರ? ಗಲಭೆಯ ಮೊದಲು ಮತ್ತೆ ಗಲಭೆಯ ವೇಳೆ ಉದ್ರಿಕ್ತರನ್ನ ಸೇರಿಸುವಲ್ಲಿ ಮತ್ತೆ ದ್ವೇಷವನ್ನ ಹರಡುವಲ್ಲಿ ಸಂಘ ಪರಿವಾರದ ಗುಂಪುಗಳು ಮತ್ತೆ ಹಿಂದುತ್ವ ವಾಟ್ಸ್ಆಪ್ ನೆಟ್ವರ್ಕ್ಗಳು ವಹಿಸಿದಂತಹ ಪಾತ್ರ ಎಂಥದಾಗಿತ್ತು? ಮುಗ್ಧ ಮುಸ್ಲಿಂ ಹೋರಾಟಗಾರರು ಮತ್ತೆ ವಿದ್ಯಾರ್ಥಿಗಳನ್ನ ಕಠಿಣ ಕಾನೂನುಗಳ ಅಡಿಯಲ್ಲಿ ಬಂಧಿಸಿರುವಾಗ ಹಿಂಸಾಚಾರವನ್ನ ಬಹಿರಂಗವಾಗಿ ಪ್ರಚೋದಿಸಿದಂತಹ ಕಪಿಲ್ ಮಿಶ್ರಾ ತರದ BJP ನಾಯಕರು ಯಾಕೆ ರಾಜಾರೋಷವಾಗಿ ಓಡಾಡ್ಕೊಂಡಿರೋದು ಸಾಧ್ಯ ಆಗಿದೆ? ಪೊಲೀಸ್ ಮತ್ತೆ ಗುಪ್ತಚರ ಸಂಸ್ಥೆಗಳು ಸೇರಿದಂತೆ ಇಡೀ ವ್ಯವಸ್ಥೆ ಮುಸ್ಲಿಮರನ್ನ ಗುರಿಯಾಗಿಸಿ ನಿಜವಾದ ಅಪರಾಧಿಗಳನ್ನ ಹೇಗೆ ರಕ್ಷಣೆ ಮಾಡ್ತು? ದೆಹಲಿ ಪೊಲೀಸರ ಪಕ್ಷಪಾತದ ತನಿಖೆಗಳನ್ನ ನ್ಯಾಯಾಲಯಗಳು ಪದೇ ಪದೇ ಪ್ರಶ್ನೆ ಮಾಡಿದ್ರು ಕೂಡ ತಮ್ಮ ಕರ್ತವ್ಯದಲ್ಲಿ ವಿಫಲರಾದಂತಹ ಅಧಿಕಾರಿಗಳ ವಿರುದ್ಧ ಯಾಕೆ ಯಾವುದೇ ಕ್ರಮವನ್ನು ಕೈಗೊಳ್ಳಲಾಗಿಲ್ಲ? ಅಲ್ಪಸಂಖ್ಯಾತರು ಮತ್ತೆ ರಾಜಕೀಯ ಭಿನ್ನಾಭಿಪ್ರಾಯಗಳನ್ನ ಇಲ್ಲವಾಗಿಸೋದಿಕ್ಕೆ BJP, ಕಾನೂನು ಜಾರಿ ವ್ಯವಸ್ಥೆ ಮತ್ತೆ ಹಿಂದುತ್ವ ಗುಂಪುಗಳು ಒಟ್ಟು ಸೇರ್ಕೊಂಡು ಹೇಗೆ ಕಾರ್ಯಾಚರಿಸುತ್ತವೆ? 2020ರ Delhi ಹತ್ಯಾಕಾಂಡದಲ್ಲಿ RSS ಹಾಗೆ Delhi ಪಾತ್ರ ಏನು ಅನ್ನೋದ್ರ ಬಗ್ಗೆ ಮೊಲಿಟಿಕ್ಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಮಂತ್ ಕುಮಾರ್ ಮಾಡಿರುವಂತಹ ಒಂದು ವಿಶೇಷ ವರದಿಯ ಮುಖ್ಯಾಂಶಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ನಿಮ್ಮ ಮುಂದಿಡ್ತಾ ಇದ್ದೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. 2020ರ ದೆಹಲಿ ಗಲಭೆ 4 ದಿನಗಳವರೆಗೆ ನಡೆದಂತ ಒಂದು ಘೋರ ಘಟನೆ. ಅದು 53 ಜೀವಗಳನ್ನ ಬಲಿ ತೆಗೆದುಕೊಂಡಿತ್ತು. ಅವರಲ್ಲಿ 40 ಮುಸ್ಲಿಮರು ಹಾಗೆ ಮತ್ತೆ 13 ಹಿಂದೂಗಳು, ಅನೇಕರು ಗಾಯಗೊಂಡಿದ್ರು. ಆ ಗಲಭೆ ಸುಮ್ಮನೆ ನಡೆದು ಹೋದಂತ ಹಿಂಸಾಚಾರ ಅಲ್ಲ, ಅದು ಈ ಸಮಾಜದೊಳಗಿನ ಆಳವಾಗಿ ಬೇರೂರಿರುವಂತಹ ರಾಜಕೀಯ, ಸಾಮಾಜಿಕ ಮತ್ತೆ ಕೋಮು ವಿಭಜನೆಗಳ ಪ್ರತಿಬಿಂಬ. ಹಿಂಸಾಚಾರಕ್ಕೆ ನಿಜವಾಗಿಯೂ ಕಾರಣವಾಗಿದ್ದೇನು? ಹೇಗೆಲ್ಲ ಹಿಂಸಾಚಾರವನ್ನ ಪ್ರಚೋದಿಸುವ ಮತ್ತೆ ಸಮುದಾಯಗಳ ನಡುವೆ ದ್ವೇಷವನ್ನ ಬಿತ್ತುವಂತಹ ಸಂದೇಶಗಳು ಕೆಲ ವಾಟ್ಸ್ಆಪ್ ಗುಂಪುಗಳ ಮೂಲಕ ಹಬ್ಬಿದ್ವು. 758 ಎಫ್ಐಆರ್ಗಳ ದಾಖಲಾಗಿದ್ದು 2600ಕ್ಕೂ ಹೆಚ್ಚು ಮಂದಿಯನ್ನ ಅರೆಸ್ಟ್ ಮಾಡಲಾಗಿದ್ರು ಕೂಡ ನ್ಯಾಯ ಅನ್ನೋದು ಅಸ್ಪಷ್ಟವಾಗಿಯೇ ಇದೆ. ಅನೇಕ ಬಲಿಪಶುಗಳು ಮತ್ತು ಅವ್ರ ಕುಟುಂಬಗಳು ಇನ್ನೂ ಕೂಡ ನ್ಯಾಯಕ್ಕಾಗಿ ಕಾಯ್ತಾ ಇರುವಾಗ, ಹಲವಾರು ಅಮಾಯಕರ ಮೇಲೆ ತಪ್ಪಾಗಿ ಆರೋಪವನ್ನು ಹೊರಿಸಲಾಗಿರುವಾಗ, ಅವ್ರ ಮನೆಗಳು ಸುಟ್ಟು ಹೋಗಿರುವಾಗ, ಜೀವಗಳು ನಾಶವಾಗಿರುವಾಗ ಅನೇಕ ಅಪರಾಧಿಗಳು ಇನ್ನೂ ಮುಕ್ತರಾಗಿನೇ ಇರೋದು ದೊಡ್ಡ ವಿಪರ್ಯಾಸ ಅಲ್ವಾ? ರಾಜಕೀಯ ಮತ್ತೆ ಕೋಮು ಅಜೆಂಡಾಗಳು Delhi ಹಿಂಸಾಚಾರಕ್ಕೆ ಉತ್ತೇಜನವನ್ನ ನೀಡಿದ್ವು. ಕಾನೂನು ಜಾರಿ ಮತ್ತೆ ಗುಪ್ತಚರ ಸಂಸ್ಥೆಗಳು ನಿಷ್ಕ್ರಿಯತೆ ಅಥವಾ ಪಕ್ಷಪಾತ ತೋರಿದ್ವು. ವ್ಯವಸ್ಥಿತ ಸಮಸ್ಯೆಗಳು ನ್ಯಾಯಾಂಗ ಪ್ರಕ್ರಿಯೆ ಮೇಲೆ ಹೇಗೆ ಪರಿಣಾಮವನ್ನ ಬೀರಿವೆ? 2020ರ ಫೆಬ್ರವರಿಯ ಆ 4 ದಿನಗಳು ಧರ್ಮ ಮತ್ತೆ ರಾಜಕೀಯದ ಬೆಂಕಿಯಲ್ಲಿ ಹೊತ್ತಿ ಉರಿತಾ ಇದ್ವು.
Delhi ಹೊತ್ತಿ ಉರಿತಾ ಇತ್ತು, ಮನೆಗಳ ಬೆಂಕಿಯಲ್ಲಿ ಉರಿತಾ ಇದ್ವು ಮತ್ತೆ ಬೂದಿ ಆಗ್ತಾ ಇದ್ವು. ಬೀದಿಗಳಲ್ಲಿ ಕಿರುಚಾಟಗಳು ಕೇಳಿಸ್ತಾ ಇದ್ವು. ಹಿಂದೂ ಅಥವಾ ಮುಸ್ಲಿಮರು ಅಂತ ಅನ್ನದೆ ಜನರು ಸಾಯ್ತಾ ಇದ್ರು ಮತ್ತೆ ಧರ್ಮದ ಹೆಸರಿನಲ್ಲಿ ಅಟ್ಟಹಾಸ ಇತ್ತು. ಕೊಲ್ಲಲ್ಪಟ್ಟಂತ 53 ಜನರಲ್ಲಿ 40 ಮುಸ್ಲಿಮರು ಮತ್ತೆ 13 ಹಿಂದೂಗಳಿದ್ರು. ಸರ್ಕಾರಿ ಕಾರ್ಗಳಲ್ಲೇ ಬಂದು ನಿರ್ದಿಷ್ಟ ಸ್ಥಳಕ್ಕೆ ಬೆಂಕಿ ಹಚ್ಚಿ ತಮ್ಮ ಬಂಗ್ಲೆಗಳಿಗೆ ಹಿಂತಿರುಗಿದವರಿದ್ರು. ಆದ್ರೆ ಯಾರಿಗೆ ಶಿಕ್ಷೆ ಆಯ್ತು? ಅದರಲ್ಲಿ ಯಾರ ಮೇಲೆ ಆರೋಪ ಹೊರಿಸಲಾಯ್ತು? ಯಾರನ್ನ ಖುಲಾಸೆಗೊಳಿಸಲಾಯ್ತು? ಸೂಕ್ತ ಸಾಕ್ಷಿಗಳ ಕೊರತೆಯಿಂದಾಗಿ ಆರೋಪಿಗಳು ಖುಲಾಸೆಗೊಳ್ತಾನೆ ಇದ್ರು. Delhi ಪೊಲೀಸರ ಅಸಮರ್ಪಕ ತನಿಖೆ ಕಾರಣದಿಂದಾಗಿ ಅಥವಾ ಪುರಾವೆಗಳ ಕೊರತೆಯಿಂದಾಗಿ ಆರೋಪಿಗಳು ಖುಲಾಸೆಗೊಳ್ತಾನೆ ಇದ್ರು. 4 ದಿನಗಳ ಕಾಲ ನಡೆದಂತಹ ಆ ಗಲಭೆಯಲ್ಲಿ ಪೊಲೀಸರು 758 ಪ್ರಕರಣಗಳನ್ನ ದಾಖಲಿಸಿದ್ರು. ಅದರಲ್ಲಿ ಒಂದು ಪ್ರಕರಣ ವಿಶೇಷ ಸೆಲ್ನಲ್ಲಿ, 62 ಪ್ರಕರಣಗಳು ಕ್ರೈಮ್ ಬ್ರಾಂಚ್ನಲ್ಲಿ ಮತ್ತೆ 695 ಪ್ರಕರಣಗಳು ಈಶಾನ್ಯ ದೆಹಲಿಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿದ್ವು. ಆ ಎಫ್ಐಆರ್ಗಳ ನಂತರ ಒಟ್ಟು 2619 ಜನರನ್ನ ಅರೆಸ್ಟ್ ಮಾಡಲಾಯಿತು. ಅವರಲ್ಲಿ 294 ಜನರು ಜಾಮೀನಿನ ಮೇಲೆ ಮುಕ್ತವಾಗಿ ಹೊರಗಡೆ ಓಡಾಡ್ತಾ ಇದ್ದಾರೆ. ಆದ್ರೆ ನ್ಯಾಯಾಲಯ ಇಲ್ಲಿಯವರೆಗೆ ಕೇವಲ 47 ಜನರನ್ನ ಮಾತ್ರ ತಪ್ಪಿತಸ್ಥರು ಅಂತ ಘೋಷಣೆ ಮಾಡಿದೆ. 183 ಜನರನ್ನ ಖುಲಾಸೆಗೊಳಿಸಲಾಗಿದೆ. ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ 75 ಜನರ ವಿರುದ್ಧ ಪ್ರಕರಣಗಳನ್ನ ಕೋರ್ಟ್ ವಜಾಗೊಳಿಸಿದೆ. ಇಷ್ಟು ವರ್ಷಗಳ ನಂತರ ಆದ್ರೂ ಇನ್ನೂ 268 ಪ್ರಕರಣಗಳ ತನಿಖೆಯನ್ನ ಪೂರ್ಣಗೊಳಿಸೋದಿಕ್ಕೆ ಸಾಧ್ಯ ಆಗಿಲ್ಲ. ತನಿಖೆ ಇನ್ನೂ ನಡೀತಾ ಇದೆ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. 1680 ದಿನಗಳ ನಂತರ ಕೂಡ ಪೊಲೀಸರು ಗಲಭೆಯ ಯಾವ ಪುರಾವೆಗಳನ್ನ ಹುಡುಕ್ತಾ ಇದ್ದಾರೆ ಅನ್ನೋದನ್ನ Delhi ಪೊಲೀಸರೇ ಹೇಳಬೇಕಾಗಿದೆ. ಇಂಥ ಘಟನೆಗಳ ಸಂದರ್ಭಗಳಲ್ಲಿ ಪೊಲೀಸರು ಅಪರಿಚಿತ ಜನರ ವಿರುದ್ಧ ಅನೇಕ ಪ್ರಕರಣಗಳನ್ನ ದಾಖಲಿಸ್ತಾರೆ ಮತ್ತು ಅವ್ರ ಅನುಕೂಲಕ್ಕೆ ತಕ್ಕ ಹಾಗೆ ಜನರನ್ನ ಬೆದರಿಸುವ ಅಥವಾ ಕೇಸ್ನಲ್ಲಿ ಸಿಲುಕಿಸುವ ಮೂಲಕ ಒಂದು ವ್ಯವಸ್ಥಿತ ಆಟ ಆಡ್ತಾರೆ. ಇದರ ಪರಿಣಾಮವಾಗಿ ವಿವಿಧ ಪೊಲೀಸ್ ಠಾಣೆಗಳಲ್ಲಿ 57 ಅಂಥ ಪ್ರಕರಣಗಳು ದಾಖಲಾಗಿವೆ. ಇದಕ್ಕಾಗಿ ಪೊಲೀಸರೇ ಸ್ವತಃ ಆ ಪ್ರಕರಣಗಳನ್ನ ಕ್ಲೋಸ್ ಮಾಡುವಂತೆ ನ್ಯಾಯಾಲಯವನ್ನ ಕೇಳಿಕೊಂಡಿದ್ದಾರೆ. ಅವುಗಳಲ್ಲಿ 43 ಪ್ರಕರಣಗಳ ಕ್ಲೋಸರ್ ರಿಪೋರ್ಟ್ ಅನ್ನ ಕೋರ್ಟ್ ಕೂಡ ಸ್ವೀಕರಿಸಿದೆ. ಇಲ್ಲಿ ಪ್ರಶ್ನೆ ಏನು ಅಂತ ಅಂದ್ರೆ, ಗಲಭೆಗಳು ಹೇಗೆ ಸಂಭವಿಸಿದ್ವು ಮತ್ತೆ ಅದ್ರ ಹಿಂದೆ ಯಾರಿದ್ರು ಅನ್ನೋದು. ಇದ್ರ ತನಿಖೆಯನ್ನ ನಡೆಸ್ತಾ ಇರುವಾಗ ಇಂಥ ಅನೇಕ ಘಟನೆಗಳು ಬೆಳಕಿಗೆ ಬಂದ್ವು. ಅತ್ಯಂತ ನಾಚಿಕೆಗೇಡಿನ ಪ್ರಕರಣ ಏನು ಅಂತ ಅಂದ್ರೆ, ಹಾರ್ಡ್ ಕೋರ್ ಹಿಂದೂ ಯೂನಿಟಿ ಅನ್ನುವಂಥ ಒಂದು ವಾಟ್ಸ್ಆಪ್ ಗ್ರೂಪ್ ವಹಿಸಿದಂತ ಒಂದು ಘೋರ ಪಾತ್ರ. ಫೆಬ್ರವರಿ 2ರಿಂದ ಮಾರ್ಚ್ 8ರವರೆಗೆ ವಾಟ್ಸ್ಆಪ್ ನಲ್ಲಿ ನಡೆದಂತ ಎಲ್ಲಾ ಸಂಭಾಷಣೆಗಳನ್ನು ಸಹ ನ್ಯಾಯಾಲಯಕ್ಕೆ ಸಲ್ಲಿಸಲಾಯಿತು. ಅದರಲ್ಲಿ RSS ಮತ್ತೆ ಕಪಿಲ್ ಮಿಶ್ರಾ ಬಗ್ಗೆ ಮಾತನಾಡ್ಲಾಗ್ತಾ ಇತ್ತು. ಮಸೀದಿಗಳಿಗೆ ಬೆಂಕಿ ಹಚ್ಚುವ ಮತ್ತೆ ವಿಗ್ರಹಗಳನ್ನು ಸ್ಥಾಪಿಸೋದ್ರ ಬಗ್ಗೆ ಮಾತನಾಡ್ಲಾಗ್ತಾ ಇತ್ತು. ಬಂದೂಕುಗಳು, ಪಿಸ್ತೂಲುಗಳು ಮತ್ತೆ ಗುಂಡುಗಳ ವ್ಯಾಪಾರದ ಬಗ್ಗೆ ಅಲ್ಲಿ ಮಾತನಾಡ್ಲಾಗ್ತಾ ಇತ್ತು. ಮತ್ತೆ ಮುಸ್ಲಿಮರನ್ನ ಕೊಲ್ಲೋದಕ್ಕೆ ಪಿತೂರಿಯನ್ನ ನಡೆಸಲಾಗ್ತಾ ಇತ್ತು. ಇನ್ನೂ ನಾಚಿಕೆಗೇಡಿನ ಸಂಗತಿ ಅಂತ ಅಂದ್ರೆ, ಈ ಗುಂಪಿನಲ್ಲಿ ಮುಸ್ಲಿಂ ಮಹಿಳೆಯರೊಂದಿಗೆ ಅನುಚಿತವಾಗಿ ವರ್ತಿಸೋದ್ರ ಬಗ್ಗೆ ಮಾತನಾಡ್ಲಾಗ್ತಾ ಇತ್ತು. ಆದ್ರೆ ದುರಾದೃಷ್ಟವಶಾತ್ ಈ ವಿಷಯ ನ್ಯಾಯಾಲಯಕ್ಕೆ ಹೋದಾಗ ಆ ವಾಟ್ಸ್ಆಪ್ ಗ್ರೂಪ್ ಬಗ್ಗೆ ಪೊಲೀಸರು ಏನನ್ನೂ ಸಾಬೀತುಪಡಿಸದೆ ಹೋದ್ರು. ಆದ್ರೆ ಯಾರಿಗೆಲ್ಲ ಜೈಲಾಯ್ತು ಇದ್ರಲ್ಲಿ? ಗಲಭೆಯ ಗುಂಪಿನಲ್ಲಿಯೇ ಇರದಂತ ಅನೇಕ ಅಮಾಯಕ ಮುಸ್ಲಿಂ ಯುವಕರನ್ನ ಬಂಧಿಸಿ ಜೈಲ್ಗಟ್ಟಲಾಯಿತು. ಕಡೆಗೆ ಅದು ಅವರ ಜಾಮೀನು ಆದೇಶದಲ್ಲಿ ಸ್ಪಷ್ಟವಾಗಿತ್ತು. ಆದ್ರೆ ಇದ್ರ ಹೊರತಾಗಿ ಪೊಲೀಸರು ಕೆಲವರ ಮೇಲೆ UAPA ಕೇಸನ್ನ ಹಾಕಿದ್ದಾರೆ. ಇದರಿಂದ ಜಾಮೀನು ತೀರಾ ಕಷ್ಟಕರ ಆಗುತ್ತೆ. ಚಾರ್ಜ್ ಶೀಟ್ ಸಲ್ಲಿಸದೆ ದೀರ್ಘಕಾಲ ಜೈಲಿನಲ್ಲಿ ಇಡಬಹುದು ಅನ್ನೋದಕ್ಕೆ ಈ ಪ್ರಕರಣ ಕೂಡ ಒಂದು ಉದಾಹರಣೆಯಾಗಿದೆ.
ಈ ಪ್ರಕರಣದಲ್ಲಿ ಹೆಚ್ಚಿನ ಆರೋಪಿಗಳ ಪರಿಸ್ಥಿತಿ ಇದೇ ರೀತಿ ಇದೆ. ಇದಕ್ಕೆ ವ್ಯತಿರಿಕ್ತವಾಗಿ ಜಿಲ್ಲಾ ನ್ಯಾಯಾಲಯದಲ್ಲಿ ನಡೀತಾ ಇರುವಂತಹ ಪ್ರಕರಣಗಳಲ್ಲಿ ಪೊಲೀಸ್ ಇಲಾಖೆಗಳು ದುರ್ಬಲವಾಗ್ತಾ ಇವೆ ಮತ್ತು ಆರೋಪಿಗಳನ್ನ ಪ್ರತಿದಿನ ಖುಲಾಸೆಗೊಳಿಸಲಾಗ್ತಾ ಇದೆ. ಈ ಇಡೀ ಗಲಭೆ ಪ್ರಕರಣದಲ್ಲಿ ದೆಹಲಿ ಪೊಲೀಸರನ್ನ ಹೇಗೆ ವಿಚಾರಣೆಗೊಳಪಡಿಸಲಾಗ್ತಾ ಇದೆ? ದೆಹಲಿ ಹೈಕೋರ್ಟ್ನಲ್ಲಿ ಒಂದೇ ಪ್ರಕರಣದಲ್ಲಿ 5 FIR ಗಳನ್ನ ಹಾಕಲಾಗಿತ್ತು. ಈ 5 FIR ಗಳಲ್ಲಿ ಸಾಕ್ಷಿಗಳು ಮತ್ತೆ ಆರೋಪಿಗಳು ಅವರವರೇ ಆಗಿದ್ದಾರೆ. ನ್ಯಾಯಾಲಯ ಪೊಲೀಸರಿಗೆ ಛೀಮಾರಿ ಹಾಕಿ 4 FIR ಗಳನ್ನು ರದ್ದುಗೊಳಿಸಿತು. ದೆಹಲಿ ಹಿಂಸಾಚಾರದ ಸಂದರ್ಭದಲ್ಲಿ ಹೆಡ್ ಕಾನ್ಸ್ಟೇಬಲ್ ರತನ್ ಲಾಲ್ ಅವರ ಕೊಲೆ ಪ್ರಕರಣ ಮತ್ತೆ DCಪಿಯನ್ನ ಗಾಯಗೊಳಿಸಿದಂತ ಪ್ರಕರಣದಲ್ಲಿ 5 ಆರೋಪಿಗಳಿಗೆ ದೆಹಲಿ ಹೈಕೋರ್ಟ್ 2021 ಸೆಪ್ಟೆಂಬರ್ 3ರಂದು ಜಾಮೀನು ನೀಡಿತು. ಅರ್ಜಿದಾರರನ್ನ ದೀರ್ಘಕಾಲದವರೆಗೆ ಜೈಲಿನಲ್ಲಿ ಇಡೋದಿಕ್ಕಾಗೋದಿಲ್ಲ, ಅವ್ರ ವಿರುದ್ಧ ಹೊರಿಸಲಾದಂತಹ ಆರೋಪಗಳ ಸತ್ಯಾಸತ್ಯತೆಯನ್ನ ವಿಚಾರಣೆಯ ಸಮಯದಲ್ಲಿ ಪರೀಕ್ಷಿಸಬಹುದು ಅಂತ ಹೇಳೋದ್ರೊಂದಿಗೆ ನ್ಯಾಯಮೂರ್ತಿ ಸುಬ್ರಹ್ಮಣ್ಯಂ ಪ್ರಸಾದ್ ಅವರು ಆದೇಶವನ್ನು ಹೊರಡಿಸಿದ್ರು. ಗಲಭೆ ಸಮಯದಲ್ಲಿ ಶೇರ್ಪುರದಲ್ಲಿ ಅಂಗಡಿಯನ್ನ ಸುಟ್ಟು ಹಾಕಿದಂತ ಪ್ರಕರಣದಲ್ಲಿ ಪೊಲೀಸರು ದಯಾಳ್ಪುರ ಪೊಲೀಸ್ ಠಾಣೆಯಲ್ಲಿ 2 FIR ಗಳನ್ನು ದಾಖಲಿಸಿದ್ದು ಕೂಡ 2021 ಡಿಸೆಂಬರ್ 4ರಂದು ದೆಹಲಿಯ ವಿಶೇಷ ನ್ಯಾಯಾಧೀಶರ ನ್ಯಾಯಾಲಯದಲ್ಲಿ ಬೆಳಕಿಗೆ ಬಂತು. ಆರೋಪಿಗೆ ಜಾಮೀನನ್ನ ನೀಡಲಾಯಿತು. ದೆಹಲಿ ಗಲಭೆಯಲ್ಲಿ ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿದ್ದು ರಾಜಧಾನಿ ಪಬ್ಲಿಕ್ ಶಾಲೆ. ಆದ್ರೆ ಅದರ ನಿರ್ವಾಹಕ ಫೈಜಲ್ ಫಾರೂಕ್ ಅವರನ್ನ ಪೊಲೀಸರು ಗಲಭೆಯ ಪ್ರಮುಖ ಸೂತ್ರಧಾರ, ಸಂಚುಕೋರ ಅಂತ ಬಂಧಿಸಿ ಜೈಲಿಗೆ ಕಳಿಸಿದ್ರು. ಫಾರೂಕ್ ಸೂಚನೆಯ ಮೇರೆಗೆ ಗಲಭೆಕೋರರು ರಾಜಧಾನಿ ಶಾಲೆಯ ಪಕ್ಕದಲ್ಲಿರುವಂತಹ DRP convent ಶಾಲೆಯ ಪಾರ್ಕಿಂಗ್ ನಲ್ಲಿ 2 ಸ್ಥಳಗಳಲ್ಲಿ ಮತ್ತೆ ಅನಿಲ್ ಸ್ವೀಟ್ಸ್ ಅನ್ನ ಉದ್ದೇಶಪೂರ್ವಕವಾಗಿ ಧ್ವಂಸ ಮಾಡಿದ್ದಾರೆ ಅಂತ ಪೊಲೀಸರು ಆರೋಪ ಮಾಡಿದ್ರು. ಅವರಿಗೆ ಜಾಮೀನು ನೀಡಿದಂತಹ ನ್ಯಾಯಾಧೀಶ ವಿನೋದ್ ಯಾದವ್ ಈ ಪ್ರಕರಣದ ಸಾಕ್ಷಿಗಳ ಹೇಳಿಕೆಗಳಲ್ಲಿ ಮತ್ತೆ ಈ ಪ್ರಕರಣದಲ್ಲಿ ವ್ಯತ್ಯಾಸ ಇದೆ ಅಂತ ಅಭಿಪ್ರಾಯಪಟ್ಟಿದ್ರು. ಈ ಜನರಲ್ಲಿ ಯಾರೊಂದಿಗೂ ಮಾತಾಡಿಲ್ಲ ಮತ್ತೆ ಆರೋಪಗಳನ್ನ ಹೊರತುಪಡಿಸಿ ಫೈಜಲ್ ಈ ಜನರೊಂದಿಗೆ ದೆಹಲಿ ಗಲಭೆಯ ಬಗ್ಗೆ ಮಾತಾಡಿದ್ದಾರೆ ಅಂತ ಸಾಬೀತುಪಡಿಸೋದಿಕ್ಕೆ ಯಾವುದೇ ಒಂದು ದೃಢವಾದ ಪುರಾವೆಗಳಿಲ್ಲ ಅಂತ ಕೋರ್ಟ್ ಹೇಳ್ತು. ಆರೋಪಿ ಫಿರೋಜ್ ಖಾನ್ಗೆ ಜಾಮೀನು ನೀಡುವಾಗ ದೆಹಲಿ ಹೈಕೋರ್ಟ್ ನಿಮ್ಮ FIR ನಲ್ಲಿ 250ರಿಂದ 300 ಜನರ ಕಾನೂನು ಬಾಹಿರ ಸಭೆಯ ಉಲ್ಲೇಖ ಇದೆ, ನೀವು ಫಿರೋಜ್ ಮತ್ತೆ ಇನ್ನೊಬ್ಬ ಆರೋಪಿಯನ್ನ ಮಾತ್ರನೇ ಹೇಗೆ ಗುರುತಿಸಿದ್ದೀರಿ ಅಂತ ಕೋರ್ಟ್ ಪೊಲೀಸರನ್ನ ಕೇಳ್ತು. ಅದಕ್ಕೆ ಪೊಲೀಸರ ಬಳಿ ಉತ್ತರ ಇರಲಿಲ್ಲ. ಫಿರೋಜ್ಗೆ ಜಾಮೀನು ನೀಡಲಾಯಿತು. ಜಾಮಿಯಾ ವಿದ್ಯಾರ್ಥಿ ಆಸಿಫ್ ಇಕ್ಬಾಲ್ ತನ್ಹಾ ಅವರನ್ನ ದೆಹಲಿ ಪೊಲೀಸರ ವಿಶೇಷ ಶಾಖೆ ಸಾಕೇತ್ ನ್ಯಾಯಾಲಯದಲ್ಲಿ ನ್ಯಾಯಾಧೀಶ ಧರ್ಮೇಂದ್ರ ರಾಣಾ ಅವರ ಮುಂದೆ ಹಾಜರುಪಡಿಸಿದಾಗ ಆಸಿಫ್ ಅವರನ್ನ ನ್ಯಾಯಾಂಗ ಬಂಧನ ಕಳಿಸುವಾಗ ನ್ಯಾಯಾಧೀಶರು ದೆಹಲಿ ಗಲಭೆಯ ತನಿಖೆ ದಿಕ್ಕು ತೋಚದಾಗಿದೆ ಮತ್ತೆ ಪ್ರಕರಣದ ತನಿಖೆ ಏಕಪಕ್ಷೀಯವಾಗಿದೆ ಅಂತ ಹೇಳಿದ್ರು. ನತಾಶಾ ಮತ್ತು ದೇವಾಂಗನ ಅವರನ್ನ ಜಾಫರಾಬಾದ್ ಮೆಟ್ರೋ ನಿಲ್ದಾಣದ ಮುಂದೆ ಪ್ರತಿಭಟನೆ ನಡೆಸಿದ್ದಕ್ಕಾಗಿ ಅರೆಸ್ಟ್ ಮಾಡಲಾಗಿತ್ತು. ಪ್ರತಿಭಟನೆ ನಡೆಸಿದಂತ ಆರೋಪವನ್ನು ಅವರು ನಿರಾಕರಿಸಿದ್ದಾರೆ ಅಂತ ನ್ಯಾಯಾಲಯ ಹೇಳ್ತು. ಅವ್ರು ಯಾವುದೇ ಅಪರಾಧ ಮಾಡಿಲ್ಲ ಅಂತ ಹೇಳಿ ಅವರಿಗೆ ಜಾಮೀನನ್ನ ನೀಡಿತು. 2020 ಜನವರಿ 8ರಂದು ಖಾಲಿದ್ ಸೈಫಿ ಶಾಹೀನ್ ಬಾಗ್ನಲ್ಲಿ ಉಮರ್ ಖಾಲಿದ್ ಅವರೊಂದಿಗೆ ತಾಹಿರ್ ಹುಸೇನ್ ಅವರು ಸಭೆಯನ್ನ ಏರ್ಪಡಿಸಿದ್ರು ಮತ್ತೆ ಅಮೆರಿಕ ಅಧ್ಯಕ್ಷರ ಆಗಮನದ ಸಮಯದಲ್ಲಿ ಗಲಭೆ ನಡೆಸಲಿದೆ ಅಂತ ನಿರ್ಧಾರ ಮಾಡಲಾಗಿತ್ತು ಅಂತ ಆರೋಪ ಮಾಡಿದಾಗ Delhi ಪೊಲೀಸರ ತನಿಖೆ ಬಗ್ಗೆ ಮತ್ತಷ್ಟು ಅನುಮಾನ ವ್ಯಕ್ತ ಆಗಿತ್ತು. ಆದ್ರೆ ವಾಸ್ತವ ಏನು ಅಂತಂದ್ರೆ 2020ರ ಜನವರಿ 12ರವರೆಗೆ ಟ್ರಂಪ್ ಭಾರತಕ್ಕೆ ಬರ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಮತ್ತೆ ಜನವರಿ 12ರಂದು ಸಹ ಟ್ರಂಪ್ ಯಾವಾಗ ಬರ್ತಾರೆ ಅನ್ನೋದ್ರ ಕುರಿತು ದಿನಾಂಕ ಅಥವಾ ತಿಂಗಳ ಬಗ್ಗೆ ಯಾವುದೇ ಒಂದು ಉಲ್ಲೇಖ ಇಲ್ಲದೆ ಬರೀ ಸಾಧ್ಯತೆಯ ಬಗ್ಗೆ ಹೇಳಲಾಗಿತ್ತು. ಈ ರೀತಿ Delhi ಪೊಲೀಸರು ಕಟ್ಟು ಕಥೆಯನ್ನ ಸೃಷ್ಟಿ ಮಾಡೋದ್ರಲ್ಲಿ ನಿರತರಾಗಿದ್ರು. 2020ರ ಫೆಬ್ರವರಿ 24ರಂದು ಉತ್ತರಾಖಂಡದ ಚಮನ್ ಪಾರ್ಕ್ನಲ್ಲಿರುವಂತಹ ಸಿಹಿ ತಿಂಡಿಗಳ ಗೋದಾಮ್ನಲ್ಲಿ ಪೌರಿಯಾ ಗುಲ್ವಾಲುಮ್ ನೇಗಿ ಅವರ ಅರ್ಧ ಸುಟ್ಟು ಮೃತದೇಹ ಪತ್ತೆಯಾಗಿತ್ತು. ಅವರ ಕೈಗಳು ಮತ್ತೆ ಕಾಲುಗಳು ಸಹ ಕಾಣೆಯಾಗಿದ್ದು. ಈ ಪ್ರಕರಣದಲ್ಲಿ ಕರ್ಕರ್ಡೂಮ್ ನ್ಯಾಯಾಲಯ 12 ಆರೋಪಿಗಳಲ್ಲಿ 11 ಜನರನ್ನ ಖುಲಾಸೆಗೊಳಿಸಿತು. ಒಬ್ಬ ಆರೋಪಿ ಮೊಹಮ್ಮದ್ ಶಹನವಾಜ್ ವಿರುದ್ಧ ಕೊಲೆ ಮತ್ತೆ ಇತರ ಆರೋಪಗಳ ಆರೋಪವನ್ನು ಹೊರಿಸಲಾಯಿತು. ಖುಲಾಸೆಗೊಂಡ ಜನರ ವಿರುದ್ಧ ಯಾವುದೇ ನಿರ್ದಿಷ್ಟ ಪುರಾವೆಗಳಿಲ್ಲ. ಈ ಪ್ರಕರಣದಲ್ಲಿ ಅವರನ್ನ ಗಲಭೆಕೋರರು ಅಂತ ಗುರುತಿಸೋದಕ್ಕೆ ಯಾವುದೇ ಸಾಕ್ಷಿ ಕಂಡು ಬಂದಿಲ್ಲ. ಆದ್ರೆ ಅತ್ಯಂತ ಭಯಾನಕ ವಿಷಯ ಏನು ಅಂತಂದ್ರೆ 10ಕ್ಕೂ ಹೆಚ್ಚು FIRಗಳಲ್ಲಿ ಬಹಿರಂಗವಾಗಿ ಗಲಭೆಯ ಜನರನ್ನ ಕೊಂದ ಮತ್ತೆ ಆಸ್ತಿಯನ್ನ ಸುಟ್ಟು ಹಾಕಿದಂತ ಆರೋಪ ಹೊತ್ತಿರುವ ಅನೇಕ ಪ್ರಭಾವಿ ವ್ಯಕ್ತಿಗಳ ಹೆಸರುಗಳನ್ನ ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ಯಮುನಾ ಬಿಹಾರದ ಮೊಹಮ್ಮದ್ ಇಲಿಯಾಸ್ ಮತ್ತೆ ಮೊಹಮ್ಮದ್ ಜಾಮೀರ್ ಹಿಜಾಬ್ ಹಾಗೆ ಚಾಂದ್ಬಾಗ್ನ ರುಬೀನಾ ಬಾನು, ಪ್ರೇಮ್ ವಿಹಾರ್ ನಿವಾಸಿ ಸಲೀಂ ಸೇರಿದಂತೆ ಅನೇಕ ಜನರ ವರದಿಗಳನ್ನ ತನಿಖೆ ಮಾಡೋದಕ್ಕೆ ಯಾವುದೇ ಕ್ರಮವನ್ನ ಕೈಗೊಳ್ಳಲಾಗಿಲ್ಲ. ಹೈಕೋರ್ಟ್ ನ್ಯಾಯಾಧೀಶ ಮುರಳೀಧರನ್ ಅವರು ಕೆಲ ವಿಡಿಯೋಗಳನ್ನ ವೀಕ್ಷಿಸಿದ ನಂತರ ನೀಡಿದಂತಹ ಒಂದು ತನಿಖಾ ಆದೇಶ, ಅದಾದ ನಂತರ ನ್ಯಾಯಾಧೀಶರ ವರ್ಗಾವಣೆ, ಅದಾದ ನಂತರ ಅವ್ರು ನೀಡಿದಂತಹ ತನಿಖಾ ಆದೇಶದ ಮೇಲೆ ಕ್ರಮ ಕೈಗೊಳ್ಳದಿರೋದು ನಿಜವಾಗಿಯೂ ನ್ಯಾಯದ ಬಗ್ಗೆ ಅನುಮಾನಗಳನ್ನ ಹುಟ್ಟಾಕತ್ತೆ. ಆದ್ರೆ ಪ್ರಶ್ನೆ ಏನು ಅಂತ ಅಂದ್ರೆ, ಅಮೆರಿಕದ ಅಧ್ಯಕ್ಷರು ಬರುವಂತಹ ಕೆಲವು ದಿನಗಳ ಮೊದಲು ಸಂಸತ್ತು 13 FIRಗಳನ್ನ ಅಂಗೀಕರಿಸೋದು ಯಾಕೆ? ದೆಹಲಿಯಲ್ಲಿ 10 ಕಿಲೋಮೀಟರ್ ದೂರದಲ್ಲಿ ನಿರಂತರವಾಗಿ 4 ದಿನಗಳ ಕಾಲ ಗಲಭೆ ಮುಂದುವರಿತು. ಅಲ್ಲಿ ಎಲ್ಲ ಅರೆ ಸೈನಿಕ ಪಡೆಗಳ ಸಾಕಷ್ಟು ಬೆಟಾಲಿಯನ್ಗಳಿವೆ. ಹಾಗೆ Delhi ಪೊಲೀಸರು ಕೂಡ ವಿಶೇಷ ತಂಡವನ್ನು ಹೊಂದಿದ್ದಾರೆ. ದೇಶದ ಮತ್ತೆ ಪ್ರಪಂಚದ ಎಲ್ಲಾ ಗುಪ್ತಚರ ಸಂಸ್ಥೆಗಳು ಕೆಲಸ ಮಾಡುವಂತಹ ಸ್ಥಳ ಅದು. ಅಂತಹ ಪರಿಸ್ಥಿತಿಯಲ್ಲಿ 4 ದಿನಗಳವರೆಗೆ ಅನಿಯಂತ್ರಿತ ಹಿಂಸಾಚಾರ ಮುಂದುವರೆದ್ರೆ ಪೊಲೀಸ್ ಮತ್ತೆ ಗುಪ್ತಚರ ಇಲಾಖೆಯ ಜವಾಬ್ದಾರಿ ಏನು? ಅದರ ನಂತರ ತನಿಖೆ ಹೆಸರಿನಲ್ಲಿ ನ್ಯಾಯಾಲಯಕ್ಕೆ ನಕಲಿ ಸಂಗತಿಗಳನ್ನ ನೀಡಲಾಗ್ತಾ ಇರೋದು ಕಾಣಿಸಿದೆ. ಈ ಪ್ರಕರಣದಲ್ಲಿ ಪಿತೂರಿ ಆರೋಪದ ಮೇಲೆ ಅನೇಕ ಜನರು 4 ವರ್ಷಗಳಿಗೂ ಹೆಚ್ಚು ಕಾಲ ಜೈಲಿನಲ್ಲಿ ಕೊಳಿತಾ ಇದ್ದಾರೆ. 2020ರ ಫೆಬ್ರವರಿ 25ರಂದು ಸಂಜೆ 4ರಿಂದ 4:30 ನಡುವೆ ಮೊರಾಸ್ಲಿನ್ ಅವರನ್ನ ಗುಂಪೊಂದು ಸುತ್ತುವರೆದು ಥಳಿಸ್ತು. ಅವ್ರ ಸ್ಕೂಟರ್ ಅನ್ನ ಸುಟ್ಟು ಹಾಕಿ ಶವವನ್ನ ಜೊಹರಿ ಕಲ್ವಟ್ ಬಳಿಯ ಭಾಗೀರಥಿ ಬಿಹಾರ ಚರಂಡಿಗೆ ಎಸೆಯಲಾಗಿತ್ತು. ಅದೇ ದಿನ ಸಂಜೆ 7ರಿಂದ 7:30 ನಡುವೆ ಲೋನಿಯಿಂದ ನಡೆದುಕೊಂಡು ಹೋಗ್ತಾ ಇದ್ದಂಥ ಎಸ್ ಮೊಹಮ್ಮದ್ ಅವರನ್ನ ಇರಿದು ಅದೇ ಚರಂಡಿಗೆ ಎಸೆಯಲಾಗಿತ್ತು. ಮತ್ತೆ ಅದೇ ದಿನ ಸಂಜೆ 7:30ರಿಂದ 8 ಗಂಟೆಯ ನಡುವೆ ಮೊದಲ ಆ ಪ್ರದೇಶದ ಒಂದು ವಿದ್ಯುತ್ ಸಂಪರ್ಕವನ್ನ ಕಡಿತಗೊಳಿಸಲಾಯಿತು. ಮತ್ತೆ ನಂತರ ಮುಷ್ರಫ್ ಅವರನ್ನ ಅವ್ರ ಮನೆಯಿಂದ ಹೊರಗೆಳೆತಂದು ಚರಂಡಿಗೆ ಎಸೆಯಲಾಯಿತು. ಆ ದಿನ ರಾತ್ರಿ 9 ಗಂಟೆಗೆ ಅಮೀನ್ ಅವರನ್ನ ಹೊಡೆದು ಚರಂಡಿಗೆ ಎಸೆಯಲಾಯಿತು. ಫೆಬ್ರವರಿ 26ರಂದು ಬೆಳಿಗ್ಗೆ ಬೂರೆ ಅಲಿ ಅಲಿಯಾಸ್ ಸಲ್ಮಾನ್ ಅವರನ್ನ ಚರಂಡಿಗೆ ಎಸೆದು ಕೊಲೆ ಮಾಡಲಾಯಿತು. ಅವತ್ತು ರಾತ್ರಿ 9 ಗಂಟೆಗೆ ಹಮ್ಜಾ ಅವರ ಕೈಕಾಲುಗಳನ್ನ ಮುರಿದು ಅವರನ್ನ ಚರಂಡಿಗೆ ಎಸೆಯಲಾಯಿತು. ಅದೇ ರಾತ್ರಿ 9:30ಕ್ಕೆ ಅಖಿಲ್ ಅಹಮದ್ ಅವರನ್ನ ಸಹ ಕೊಂದು ಚರಂಡಿಗೆ ಎಸೆಯಲಾಯಿತು. ಅದಾದ ಬಳಿಕ ಹಾಶಿಮ್ ಅಲಿ ಮತ್ತೆ ಅವ್ರ ಸಹೋದರ ಅಮೀರ್ ಅವರನ್ನ ಕೊಲ್ಲಾಯ್ತು ಮತ್ತೆ ಅವ್ರ ದೇಹಗಳನ್ನ ಅದೇ ಚರಂಡಿಗೆ ಎಸೆಯಲಾಯಿತು.
ವಾಟ್ಸ್ಆಪ್ನಲ್ಲಿ ನಾನು ಗಂಗಾ ವಿಹಾರದಲ್ಲಿ ಇದ್ದೀನಿ, ಯಾವುದೇ ಹಿಂದೂಗೆ ನನ್ನ ಅವಶ್ಯಕತೆ ಇದ್ರೆ ನನಗೆ ತಿಳಿಸಿ, ನಾವು ಸಂಪೂರ್ಣವಾಗಿ ಸಿದ್ಧರಿದ್ದೀವಿ, ಎಲ್ಲ ಆಯುಧಗಳು ಅಲ್ಲಿವೆ, ಹಾಗೆ 315 ಬೋರ್ ಕಾರ್ಟ್ರಿಜ್ಗಳು ಅಲ್ಲಿ ಲಭ್ಯವಿರುತ್ತವೆ, ನಿಮ್ಮ ಬಳಿ ಹೆಚ್ಚುವರಿ ಪಿಸ್ತೂಲ್ಗಳಿವೆಯಾ, ಈ ರೀತಿ ಸಂದೇಶಗಳು ಅಲ್ಲಿದ್ವು. ಹಾರ್ಡ್ ಕೋರ್ ಹಿಂದೂ ಯೂನಿಟಿ ಅನ್ನುವಂಥ ಹೆಸರಿನ ವಾಟ್ಸ್ಯಾಪ್ ಗ್ರೂಪ್ ಸುಮಾರು 125 ಜನರ ಜೊತೆಗೆ ಸಂಪರ್ಕವನ್ನು ಹೊಂದಿತ್ತು. ಒಟ್ಟು 125 ಜನರ ಈ ಗುಂಪು 2 ದಿನಗಳ ಕಾಲ ಕೊಲ್ಲುತ್ತಾ ಮತ್ತೆ ಶವಗಳನ್ನ ಚರಂಡಿಗೆ ಎಸಿತಾನೇ ಇತ್ತು. ಗೋಕುಲಪುರಿ ಪೊಲೀಸ್ ಠಾಣೆ ನ್ಯಾಯಾಲಯದಲ್ಲಿ ಪ್ರಸ್ತುತಪಡಿಸಿದಂತಹ ವರದಿಯಲ್ಲಿ ಇದನ್ನ ಹೇಳಲಾಗಿದೆ. ಈ ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾದಂತಹ 9 ಹುಡುಗರಲ್ಲಿ 8 ಮಂದಿ ಕೇವಲ 19ರಿಂದ 23 ವರ್ಷ ವಯಸ್ಸಿನವರು. ಈ ಚಿಕ್ಕ ವಯಸ್ಸಿನಲ್ಲೂ ಕೂಡ ದ್ವೇಷದ ವಿಷವನ್ನ ತುಂಬಲಾಗಿತ್ತು ಅನ್ನೋದು ವಿಷಾದಕರ. ಲೋಕೇಶ್ ಸೋಲಂಕಿ 19 ವರ್ಷ, ಜತಿನ್ ಶರ್ಮಾ ಅಲಿಯಾಸ್ ರೋಹಿತ್ 19, ಹಾಗೆ ಹಿಮಾಂಶು ಠಾಕೂರ್ 19, ವಿವೇಕ್ ಪಾಂಚಾಲ್ 20, ರಿಷಬ್ ಚೌಧರಿ ಅಲಿಯಾಸ್ ತಪಸ್ 20 ವರ್ಷ, ಸುಮಿತ್ ಚೌಧರಿ ಅಲಿಯಾಸ್ ಬಾದ್ಶಾ 23, ಪ್ರಿನ್ಸ್ 22 ಮತ್ತೆ ಪಂಕಜ್ ಶರ್ಮಾ 21 ವರ್ಷ. ಇವರೇ ಆ 8 ಜನರಾಗಿದ್ರು. ಈ ಪ್ರಕರಣದಲ್ಲಿ ಈ ಗುಂಪು ಜನರನ್ನ ಹಿಡಿದು ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗುವಂತೆ ಮಾಡಿ ಅವರ ಆಧಾರ್ ಕಾರ್ಡ್ಗಳನ್ನ ಪರಿಶೀಲಿಸಿ ಕೊಂದಿತ್ತು ಅನ್ನೋದನ್ನ ಪೊಲೀಸರು ಹೇಳ್ತಾರೆ. ಅವರು ಸುಮಾರು 30 ಗಂಟೆಗಳಲ್ಲಿ 9 ಕೊಲೆಗಳನ್ನು ಮಾಡಿರೋದಾಗಿ ಒಪ್ಕೊಂಡಿದ್ದಾರೆ. ದೆಹಲಿಯ ನಾಗರಿಕ ಹಕ್ಕುಗಳ ಗುಂಪಿನ ಜನರನ್ನ ಯಾವುದೇ ದೃಢವಾದ ಪುರಾವೆಗಳಿಲ್ಲದೆ ಗಲಭೆಯನ್ನು ಪ್ರಚೋದಿಸೋದಕ್ಕೆ ಪಿತೂರಿ ನಡೆಸಿದಂತ ಆರೋಪವನ್ನು ಹೊರಿಸಿ UAPA ಸಿಲುಕಿಸಿರೋದು ದುರಾದೃಷ್ಟಕರ. ಆದ್ರೆ ಹಲವಾರು ಕೊಲೆಗಳನ್ನ ಮಾಡಿದಂತಹ ಮತ್ತೆ ಯೋಜಿತ ರೀತಿಯಲ್ಲಿ ಆಸ್ತಿಯನ್ನ ಸುಟ್ಟು ಹಾಕಿದವ್ರ ಮೇಲೆ ಪಿತೂರಿಯ ಯಾವುದೇ ಸೆಕ್ಷನ್ ಅನ್ನ ಹಾಕಲಾಗಿಲ್ಲ. ಮತ್ತೊಂದು FIR ನಲ್ಲಿ ಗಲಭೆಯಲ್ಲಿ RSS ಭಾಗಿಯಾಗಿದ್ದನ್ನು ಸ್ಪಷ್ಟವಾಗಿ ಬಹಿರಂಗಪಡಿಸಲಾಗಿದೆ. ಫೆಬ್ರವರಿ 25ರಂದು ಸಂಜೆ 7 ಗಂಟೆ ಸುಮಾರಿಗೆ ನಾನು ಮತ್ತೆ ನನ್ನ ತಂದೆ ನಮಾಜ್ ಮುಗಿಸಿ ಹೊರ ಬಂದಿದ್ವು ಅಂತ ಸಾಹಿಲ್ ಪೊಲೀಸರಿಗೆ ತಿಳಿಸಿದ್ರು. ನಮ್ಮ ಮುಂದೆ ಒಂದು ಬೀದಿಯಲ್ಲಿ ಸುಶೀಲ್ ಜೈವೀರ್, ದೇವೇಶ್ ಮಿಶ್ರಾ ಮತ್ತೆ ನರೇಶ್ ತ್ಯಾಗಿ ಕೈಯಲ್ಲಿ ಕತ್ತಿಗಳು, ಬಂದೂಕುಗಳು ಮತ್ತೆ ಕೋಲುಗಳನ್ನ ಹಿಡಿದು ನಿಂತಿದ್ರು. ಸುಶೀಲ್ ನನ್ನ ತಂದೆಯನ್ನ ನೋಡಿದಾಗ ನಮ್ಮ ಮೇಲೆ ಗುಂಡು ಹಾರಿಸಿದ್ರು. ನನ್ನ ತಂದೆ ನೆಲಕ್ ಬಿದ್ರು ಮತ್ತೆ ನಾನು ನನ್ನ ಜೀವ ಉಳಿಸ್ಕೊಳ್ಳೋದಕ್ಕೆ ಓಡಿದೆ. ದೇವೇಶ್ ಮತ್ತೆ ಜೈವೀರ್ ನಮ್ಮ ತಂದೆಯನ್ನ ತಲುಪಿ ಒದ್ದು ನಂತರ ಅವರ ಜೇಬಿನಿಂದ ಕೆಲವು ವಸ್ತುಗಳನ್ನ ಹೊರ ತೆಗೆದಿದ್ದನ್ನ ದೂರದಿಂದ ನೋಡಿದೆ ಅಂತ ಸಾಹಿಲ್ ತಮ್ಮ ದೂರಿನಲ್ಲಿ ಹೇಳ್ಕೊಂಡಿದ್ದಾರೆ. ಇಂದು ಅವರು ತಮ್ಮನ್ನ ಜೀವಂತವಾಗಿ ಬಿಡೋದಿಲ್ಲ ಅಂತ ಅವರು ಕೂಗ್ತಾ ಇದ್ರು. ದೇವೇಶ್ ಮಿಶ್ರಾ ಹೆಸರು ಸಾಹಿಲ್ ಪರ್ವೇಜ್ ಅವರು ದೂರಿನಲ್ಲಿತ್ತು. ಆದ್ರೆ ಇಲ್ಲಿಯವರೆಗೆ ಆತನನ್ನ ಬಂಧಿಸಲಾಗಿಲ್ಲ ಅಥವಾ 4 ಆರೋಪಗಳಲ್ಲಿ ಆತನ ಹೆಸರಿಲ್ಲ. ಆತ 1996ರಿಂದ ಸಂಘದೊಂದಿಗೆ ಸಂಬಂಧ ಹೊಂದಿದ್ದು ಕಳೆದ 6 ವರ್ಷಗಳಿಂದ RSS ನ ಯಮುನಾ ವಿಹಾರ್ ಜಿಲ್ಲಾ ಉಸ್ತುವಾರಿಯಾಗಿರೋದನ್ನ ಗಮನಿಸಬಹುದು. ನರೇಶ್ ತ್ಯಾಗಿ ಕೂಡ ಸಂಘದ ಸಕ್ರಿಯ ಸದಸ್ಯ. ಇನ್ನೊಬ್ಬ ಆರೋಪಿ ಹರಿ ಓಂ ಮಿಶ್ರಾ ಜವಾಬ್ದಾರಿ ಉತ್ತರ ಗೋಂಡಾದಲ್ಲಿ ಪ್ರತಿದಿನ ಬೆಳಗ್ಗೆ ಶಾಖೆಯನ್ನು ನಡೆಸೋದಾಗಿತ್ತು. ರಾಜಪಾಲ್ ತ್ಯಾಗಿ ಒಬ್ಬ ಗಣಿತ ಶಿಕ್ಷಕ. ಇಬ್ಬರು ಸಹೋದರರಾದ ಅತುಲ್ ಚೌಹಾಣ್ ಮತ್ತೆ ವೀರೇಂದ್ರ ಚೌಹಾಣ್, ದೀಪಕ್ ಕುಮಾರ್, ಸುಶೀಲ್ ಮತ್ತೆ ಉತ್ತಮ್ ಮಿಶ್ರಾ ಅವರೆಲ್ಲ RSS ಶಾಖೆಗೆ ಹೋಗೋರು. ಹಾಗಾದ್ರೆ ಇದರಲ್ಲಿ RSS ನ ಕೊಡುಗೆ ಏನು? ಈ ಇಡೀ ವಿಷಯದಲ್ಲಿ ಮಾಧ್ಯಮದ ಪಾತ್ರವೂ ಕೂಡ ತುಂಬಾ ಅನುಮಾನಾಸ್ಪದ ಆಗಿತ್ತು. Delhi ಪೊಲೀಸರ ವಿಶೇಷ ಸೆಲ್ ತನ್ನ ವಕೀಲರ ಮೂಲಕ ನ್ಯಾಯಾಲಯದಲ್ಲಿ ಪ್ರಸ್ತುತಪಡಿಸುವಂತಹ ಉತ್ತರ, ಹೇಳಿಕೆ ಅಥವಾ ವಿಷಯವನ್ನ ಪತ್ರಿಕೆಗಳಿಗೆ ನೀಡಲಾಗುತ್ತೆ. ಮತ್ತೆ ನಿರ್ದಿಷ್ಟ ಸಿದ್ಧಾಂತದ ಪತ್ರಕರ್ತರು ಅದನ್ನು ತಮ್ಮ ತನಿಖೆ ಅನ್ನುವಂತೆ ಪ್ರಕಟಿಸ್ತಾರೆ.
ಪೊಲೀಸರ ಇಂಥ ಕೋಮುವಾದಿ, ಏಕಪಕ್ಷೀಯ ಮತ್ತೆ ಸುಳ್ಳು ಸ್ವಭಾವ ಉತ್ತರ ಪ್ರದೇಶದಲ್ಲಿಯೂ ಕೂಡ ಕಂಡು ಬಂದಿಲ್ಲ ಅಂತ ಹೇಳಲಾಗುತ್ತೆ. ಈ ಗಲಭೆಗಳ ನಂತರ Delhi ಸರ್ಕಾರದ Delhi ಅಲ್ಪಸಂಖ್ಯಾತ ಆಯೋಗ 9 ಸದಸ್ಯರ ಸಮಿತಿಯನ್ನ ರಚನೆ ಮಾಡಿತು. ಈ ಸಮಿತಿ ಅಧ್ಯಕ್ಷರು ಸುಪ್ರೀಂ ಕೋರ್ಟ್ ವಕೀಲ MR Shamshad, Gurvinder Singh Taru, Tehmina Arora, Tanveer Qazi, professor Haseena Hashiya, Abubakar Sabbagh, Saleem Baig, Devika Prasad ಮತ್ತೆ ಅದಿತಿ ದತ್ತ ಅಲ್ಪಸಂಖ್ಯಾತ ಆಯೋಗದ ತನಿಖಾ ಸಮಿತಿಯ ಸದಸ್ಯರು. ಗಲಭೆಯಲ್ಲಿ ಘೋಷಿಸಲಾದಂತಹ ಪರಿಹಾರಕ್ಕಾಗಿ ಬರೆಯಲಾದ 700 ಅರ್ಜಿಗಳಲ್ಲಿ ಡಿಜಿಪಿ ಕೂಲಂಕುಷವಾಗಿ ಪರಿಶೀಲಿಸಿದ್ರು ಮತ್ತೆ ಹೆಚ್ಚಿನ ಪ್ರಕರಣಗಳಲ್ಲಿ ಗಲಭೆಯಲ್ಲಿ ಸುಟ್ಟೋದ ಅಥವಾ ನಾಶವಾದಂತಹ ಸ್ಥಳಗಳಿಗೆ ಭೇಟಿಯನ್ನ ನೀಡಲಾಗಿಲ್ಲ. ಜೀವ ಮತ್ತೆ ಆಸ್ತಿ ಪಾಸ್ತಿ ನಷ್ಟ ನಿಜ ಅಂತ ಕಂಡು ಬಂದಂತಹ ಪ್ರಕರಣಗಳಲ್ಲಿಯೂ ಕೂಡ ಈ ಕೆಲಸ ಆಗಿರ್ಲಿಲ್ಲ ಮತ್ತೆ ಬಹಳ ಕಡಿಮೆ ಪರಿಹಾರವನ್ನ ನೀಡಲಾಗಿದೆ ಅನ್ನೋದು ಕಂಡು ಬಂತು. ಗಲಭೆ ನಡೆದ ತಕ್ಷಣ ಅನೇಕ ಜನರು ತಮ್ಮ ಮನೆಗಳನ್ನ ತೊರೆದ್ರು. ಆದ್ರಿಂದ ಅನೇಕ ಜನರು ಪರಿಹಾರಕ್ಕಾಗಿ ಅರ್ಜಿ ಸಲ್ಲಿಸೋದಿಕ್ ಸಹ ಸಾಧ್ಯ ಆಗ್ಲಿಲ್ಲ. ಪರಿಹಾರದಲ್ಲಿಯೂ ಸಹ ಮೃತ ಸರ್ಕಾರಿ ಅಧಿಕಾರಿಯ ಕುಟುಂಬಕ್ಕೆ 1 ಕೋಟಿ ರೂಪಾಯಿಗಳನ್ನ ನೀಡಲಾಯಿತು. ಆದ್ರೆ ಸಾಮಾನ್ಯ ನಾಗರಿಕನ ಮರಣದ ಸಂದರ್ಭದಲ್ಲಿ ಕೇವಲ 1 ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಲಾಯಿತು. ಪರಿಹಾರಕ್ಕೆ ಯಾವುದೇ ತಾರ್ಕಿಕ ಆಧಾರನೇ ಇಲ್ಲ. ದೆಹಲಿಯಲ್ಲಿ ಕಾನೂನು ಮತ್ತೆ ಸುವ್ಯವಸ್ಥೆ ಜವಾಬ್ದಾರಿ ಕೇಂದ್ರ ಸರ್ಕಾರದ ಮೇಲಿದ್ರೂ ಕೂಡ ಕೇಂದ್ರ ಸರ್ಕಾರ ಗಲಭೆ ಸಂತ್ರಸ್ತರಿಗೆ ಯಾವುದೇ ಸಹಾಯವನ್ನ ನೀಡಿಲ್ಲ. ಈ ಸಂಪೂರ್ಣ 11 ಮಸೀದಿಗಳು, 5 ಮದರ್ಸಾಗಳು, ಒಂದು ದರ್ಗಾ ಮತ್ತೆ ಒಂದು ಸ್ಮಶಾನ ಹಾನಿಗೊಳಗಾಗಿದೆ. ಮುಸ್ಲಿಂ ಪ್ರಾಬಲ್ಯದ ಪ್ರದೇಶಗಳಲ್ಲಿ ಯಾವುದೇ ಮುಸ್ಲಿಮೇತರ ಧಾರ್ಮಿಕ ಸ್ಥಳಕ್ಕೆ ಹಾನಿ ಆಗಿಲ್ಲ. ಆದ್ರೆ Delhi ಪೊಲೀಸರು ನ್ಯಾಯಾಲಯಕ್ಕೆ ನೀಡಿದಂತ ಅಫಿಡೇವಿಟ್ ಪ್ರಕಾರ ಈ ಗಲಭೆಗಳಲ್ಲಿ ಸತ್ತವರು ಒಟ್ಟು ಸಂಖ್ಯೆ 53, ಅದರಲ್ಲಿ 40 ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು ಮತ್ತೆ 13 ಹಿಂದೂ ಸಮುದಾಯದವರು. ಗಾಯಗೊಂಡವರು ಒಟ್ಟು ಸಂಖ್ಯೆ 473, ಅದರಲ್ಲಿ 257 ಮುಸ್ಲಿಮರು ಮತ್ತೆ 216 ಮಂದಿ ಹಿಂದೂಗಳು. Delhi ಪೊಲೀಸರು ಅಫಿಡೇವಿಟ್ ನಲ್ಲಿ ನೀಡಿದಂತಹ ಆಸ್ತಿ ನಷ್ಟದ ಮಾಹಿತಿಯ ಪ್ರಕಾರ ಒಟ್ಟು 185 ಮನೆಗಳು ನಾಶ ಆಗಿವೆ. ಅದರಲ್ಲಿ 50 ಮನೆಗಳು ಮುಸ್ಲಿಂ ಸಮುದಾಯಕ್ಕೆ ಸೇರಿವೆ ಮತ್ತೆ 14 ಮನೆಗಳು ಹಿಂದೂಗಳಿಗೆ ಸೇರಿವೆ. Delhi Police ಅಫಿಡೇವಿಟ್ ಪ್ರಕಾರ ಈ ಗಲಭೆಗಳಲ್ಲಿ ನಾಶವಾದಂತಹ ಅಂಗಡಿಗಳಲ್ಲಿ 53.4% ಅಂಗಡಿಗಳು ಮುಸ್ಲಿಂ ಸಮುದಾಯಕ್ಕೆ ಮತ್ತೆ 14% ಅಂಗಡಿಗಳು ಹಿಂದೂ ಸಮುದಾಯಕ್ಕೆ ಸೇರಿವೆ ಮತ್ತೆ ಹೆಚ್ಚಿನ ವಿವರಗಳನ್ನು ಅಲ್ಲಿ ನೀಡಲಾಗಿಲ್ಲ. 2020 ಏಪ್ರಿಲ್ನಲ್ಲಿ ಈಶಾನ್ಯ Delhi ಗಲಭೆ ಹಕ್ಕು ಆಯೋಗ ರಚನೆ ಆದ್ರೂ ಕೂಡ ಇವತ್ತಿಗೂ ಬಗೆಹರಿದಿಲ್ಲ. ಈ ಹಿಂದಿನ ಎಪಿ ಸರ್ಕಾರದ ಪಾತ್ರದ ಬಗ್ಗೆಯೂ ಕೂಡ ಅನುಮಾನ ಇದೆ. ಕೇಜ್ರಿವಾಲ್ ಸರ್ಕಾರದಲ್ಲಿ ರಚನೆ ಮಾಡಲಾದಂತಹ ಈ ಆಯೋಗ ಕುಟುಂಬದ ವಯಸ್ಕ ಸದಸ್ಯರ ಮರಣದ ಸಂದರ್ಭದಲ್ಲಿ ಪರಿಹಾರವಾಗಿ 10 ಲಕ್ಷ, ಶಾಶ್ವತ ಅಂಗವೈಕಲ್ಯಕ್ಕೆ 5 ಲಕ್ಷ ಹಾಗೆ ಗಂಭೀರ ಗಾಯಗಳಿಗೆ 2 ಲಕ್ಷ ನೀಡಲಾಗುವುದಂತ ಭರವಸೆಯನ್ನ ನೀಡಿತ್ತು. ಈ ಎಲ್ಲಾ ಭರವಸೆಗಳು ಸರ್ಕಾರ ಮತ್ತೆ LG ನಡುವಿನ ವಿವಾದದಲ್ಲಿ ಸಿಲುಕು ಹಾಕೊಂಡಿದೆ. ಆದಾಗ್ಯೂ ಕೂಡ ಇಲ್ಲಿ ಜನರು ಲಕ್ಷಾಂತರ ಕಳೆದುಕೊಂಡಿದ್ದಾರೆ ಮತ್ತೆ ಭಾರಿ ನಷ್ಟ ಅನುಭವಿಸಿದ್ದಾರೆ ಮತ್ತೆ ಕಾಲಾನಂತರದಲ್ಲಿ ಅವರ ಗಾಯಗಳು ಆರ್ತೊಡಗಿವೆ ಮತ್ತೆ ಅನೇಕರು ಜೀವನೋಪಾಯದ ಹೊಸ ಮಾರ್ಗಗಳನ್ನು ಕಂಡುಕೊಂಡಿದ್ದಾರೆ. ನ್ಯಾಯ ಅನ್ನೋದು ಮಾತ್ರ ದೂರ ದೂರನೇ ಉಳಿದಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.